ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಯಲ್ದೂರು ಗ್ರಾಮದ ಬಳಿ ನೆಲೆಸಿರುವ ಶ್ರೀಕೃಷ್ಣ ಹಾಗೂ ಶ್ರೀ ಗಾಳಿ ಹನುಮಂತರಾಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಹಾಗೂ ಶ್ರೀ ಗಾಳಿ ಹನುಮಂತರಾಯ ಸ್ವಾಮಿ ಸೇವಾ ಸಮಿತಿ ವತಿಯಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಭರದಿಂದ ನಡೆದವು. ಶ್ರೀಕೃಷ್ಣ ಮತ್ತು ಶ್ರೀ ಗಾಳಿ ಹನುಮಂತರಾಯ ಸ್ವಾಮಿ ಸೇವಾ ಸಮಿತಿ ಹಾಗೂ ಯಲ್ದೂರು ಹಾಗೂ ಸುತ್ತಮುತ್ತಲಿನ ಸಮಸ್ತ ಗ್ರಾಮಸ್ಥರಿಂದ ಶ್ರೀನಿವಾಸಪುರ ತಾಲೂಕು ಯಲ್ದೂರು ಅರಿಕೇರಿ ರಸ್ತೆಯಲ್ಲಿರುವ ಕಂಬರಾಯನ ಬೆಟ್ಟದ ಮೇಲೆ ಶ್ರೀಕೃಷ್ಣ ಜನ್ಮಾಷ್ಟಮಿ ನಲವತ್ತೊಂದನೇ ವಾರ್ಷಿಕೋತ್ಸವ ಕಾರ್ಯಕ್ರಮಗಳು ಸಂಭ್ರಮದಿಂದ ನೆರವೇರಿತು. ಇಂದು ಮುಂಜಾನೆ ಕಳಶ ಸ್ಥಾಪನೆ, ನವಗ್ರಹ ಹೋಮ, ಗೋವಿನ ಪೂಜೆ, ಕೃಷ್ಣನ ಪ್ರತಿಷ್ಠಾಪನೆ, ಹೂವಿನ ಅಲಂಕಾರ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿತ್ತು. ಅಲ್ಲದೆ ಶ್ರೀಕೃಷ್ಣಾಂಜನೇಯ ರಕ್ಷಾಬಂಧನ ಅಂಗವಾಗಿ ಭಜನಾ ತಂಡದಿಂದ ಜಾನಪದ ಸಂಗೀತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಅಲ್ಲದೆ ಮುಂಜಾನೆಯಿಂದ ರಾತ್ರಿಯವರೆಗೆ ಅನ್ನದಾಸೋಹ ಮತ್ತು ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಲಾಗಿತ್ತು. ಈ ಪ್ರಸಾದ ವ್ಯವಸ್ಥೆಯನ್ನು ನಾರಾಯಣ ಸ್ವಾಮಿ ಲೋಕೇಶ್ ಅವರು ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಭಕ್ತರು ಭಾಗಿಯಾಗಿ ಪಾಲ್ಗೊಂಡಿದ್ದರು.
ಹೆಸರು ಗಂಗಾಧರ್ ಅಂತ, ನಮ್ದು ಯಲ್ದೂರು. ನಾನು ಇಲ್ಲಿ ಸುಮಾರು ಒಂದು ಹದಿನೈದು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ. ಇದು ಕಮ್ಮಾರಾಯನ ಬೆಟ್ಟ ಅಂತ, ಇದು ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ಶ್ರಾವಣ ಮಾಸದಲ್ಲಿ ಅಷ್ಟಮಿ ದಿನ ಕೃಷ್ಣ ಜನ್ಮಾಷ್ಟಮಿ ನಡೆಯುತ್ತೆ. ಇವತ್ತು ನಲವತ್ತೊಂದನೇ ವರ್ಷದ ಕೃಷ್ಣ ಜನ್ಮಾಷ್ಟಮಿ ನಡೀತಾ ಇದೆ. ಇದರಿಂದ ಇಲ್ಲಿ ಇದು ಇಲ್ಲಿ ಬಂದವರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಮಕ್ಕಳಿಲ್ಲದವ್ರಿಗೆ ಮಕ್ಕಳು ಕೂಡ ಆಗಿದ್ದಾರೆ. ಮತ್ತೆ ತುಂಬಾ ಜನಕ್ಕೆ ಕೆಲಸ ಕಾರ್ಯಗಳು ಸಿಕ್ಕಿದೆ, ಮದುವೆಗಳಾಗಿದ್ದಾವೆ. ತುಂಬಾ ಒಳ್ಳೆ ರೀತಿಯಲ್ಲಿ. ಮತ್ತೆ ಏನಾದರೂ ಇದಾದ್ರೆ ಇಲ್ಲಿ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಹೊರ್ಟು ಹೋದ್ರೆ, ಅದು ಕೃಷ್ಣ ಜನ್ಮಾಷ್ಟಮಿ ದಿವಸ ಬಂದೋದ್ರೆ ಇನ್ನೂ ತುಂಬಾ ಒಳ್ಳೇದು. ಇದಾದ ನಂತರ ಮತ್ತೆ ನಾಲ್ಕನೇ ಶನಿವಾರ ಇಲ್ಲಿ ಗಟ್ಟು ಪೂಜೆ ಉತ್ಸವ ನಡೆಯುತ್ತೆ. ಮತ್ತೆ ಇಲ್ಲಿ ದೀಪವನ್ನು ಇಡ್ತಾರೆ. ದೀಪವನ್ನು ಅಲ್ಲಿ ಹಿಂದ್ಗಡೆ ಒಂದು ಕಂಬ ಇದೆ, ಆ ಕಂಬದಲ್ಲಿ ಆ ಕೋದಂಡರಾಮ ಸ್ವಾಮಿ ದೇವಸ್ಥಾನದಿಂದ ಬಂದು ಆ ಕಂಬದಲ್ಲಿ ದೀಪ ಹಚ್ತಾರೆ. ದೊಡ್ಡದಾಗಿ ಒಂದು ದೀಪ ಹಚ್ಚಿ ಊರೆಲ್ಲ ಮೆರವಣಿಗೆ ಮಾಡ್ಕೊಂಡ್ ಬರ್ತಾರೆ. ಮಾಡ್ಕೊಂಡ್ಬಂದು ಇಲ್ಲಿ ದೀಪವನ್ನು ಹಚ್ತಾರೆ. ಅದರಿಂದ ಇದು ಈ ಊರಿನಲ್ಲಿ ಈ ಒಂದು ದೇವಸ್ಥಾನ ತುಂಬಾ ವಿಶೇಷವಾದ ದೇವಸ್ಥಾನ. ಇಲ್ಲಿ ಪ್ರಮುಖವಾಗಿ ಏನಂದ್ರೆ ಈ ದೇವಸ್ಥಾನ ಇರೋದು ಮಳೆಗೋಸ್ಕರ. ಈ ಊರಿನಲ್ಲಿ ಯಾವಾಗ ಮಳೆ ಬೀಳ್ತಾ ಇರ್ಲಿಲ್ಲ. ಆ ಮಳೆ ಬೀಳ್ದೇ ಇರೋಕ್ಕೋಸ್ಕರ ಇಲ್ಲಿ ಏನ್ ಮಾಡ್ತಾ ಇದ್ರು, ಆ ಒಂದು ಕಮ್ಮಾರನ ಇದು ಕಂಬದಲ್ಲಿ ದೀಪವನ್ನು ಹಚ್ತಾ ಹೋಗ್ತಾ ಇದ್ರು. ದೀಪವನ್ನು ಹಚ್ಚೋದ್ರಿಂದ ಈ ಶ್ರಾವಣ ಮಾಸದ ನಾಲ್ಕನೇ ಶನಿವಾರದಂದು ಹಚ್ಚಿದ್ರೆ ಆ ಆವಾಗ ಮಳೆ ತುಂಬಾ ಮಳೆ ಬರ್ತಾ ಇತ್ತು. ಅದರಿಂದ ಬೆಳೆಗಳು ಎಲ್ಲ ಆಗ್ತಾ ಇತ್ತು. ಅದರಿಂದ ಇಲ್ಲಿ ಮಳೆಗೋಸ್ಕರ ಈ ಈ ದೇವಸ್ಥಾನ ತುಂಬಾ ವಿಶೇಷವಾಗಿದೆ. ಮಳೆ ಬೀಳುತ್ತೆ, ಮಳೆಗಳನ್ನ ಪಡೆದುಕೊಂಡಿದೆ.
ಸುಮಾರು ಸುಮಾರು
ಇಲ್ಲಿ ಒಂದು ಸುಮಾರು ಹತ್ತು ಹಳ್ಳಿಯಿಂದ ಬರ್ತಾರೆ ಜನಗಳು, ಸುತ್ತಮುತ್ತಲು ಹಳ್ಳಿಯವರೆಲ್ಲ ಬರ್ತಾರೆ.
ಆಯಿತು. ಈಗ ನಿನ್ನೆ ಫಸ್ಟು ಪುಣ್ಯ ಆಯಿತು. ಪುಣ್ಯ ಆದಮೇಲೆ ಗಣೇಶನ ಪೂಜೆ ಆಯಿತು, ಮತ್ತು ನವಗ್ರಹ ಪೂಜೆ ಆಯಿತು. ನವಗ್ರಹ ಪೂಜೆ ಆದಮೇಲೆ ಹೋಮ ನಡೀತು. ಹೋಮ ಆದಮೇಲೆ ಶ್ರೀಕೃಷ್ಣನ ಪ್ರತಿಷ್ಠಾಪನೆ ನಡೀತು. ಶ್ರೀಕೃಷ್ಣ ಪ್ರತಿಷ್ಠಾಪನೆ ಆದಮೇಲೆ ಮಹಾಮಂಗಳಾರತಿ ಆಯಿತು. ಅದರಿಂದ ಮತ್ತೆ ತೀರ್ಥ ಪ್ರಸಾದ ವಿನಿಯೋಗ ಆಯಿತು. ಮತ್ತು ಅದೇ ರೀತಿಯಾಗಿ ಏನು ಭಜನೆ, ಕೋಲಾಟ ಮತ್ತು ಭಜನೆ ಕಾರ್ಯಕ್ರಮ ಎಲ್ಲ ಇವತ್ತು ತುಂಬ ವಿಶೇಷವಾಗಿ ಪಡ್ಕೊಂಡಿದೆ.